ಕರ್ನಾಟಕ ರಾಜ್ಯದ ನಲವತ್ತೊಂದು ಸಾವಿರದ ಒಂಬೈನೂರ ಐದು ಸರ್ಕಾರಿ ಶಾಲೆಯ S D M C ಅಧ್ಯಕ್ಷರೇ ಮತ್ತು ಉಪಾಧ್ಯಕ್ಷರೇ, ಸರ್ಕಾರ ನಿಮಗೆ ಒಂದು ಸಂವಿಧಾನಿಕ ಹುದ್ದೆ ಕೊಟ್ಟಿದೆ. ಅದು ಎಷ್ಟು ಪವರ್ಫುಲ್ ಆಗಿದೆ ಅಂದರೆ, ಪ್ರೈವೇಟ್ ಸ್ಕೂಲಲ್ಲಿ ಓನರ್ಗೂ ಅಷ್ಟು ಪವರ್ ಕೊಟ್ಟಿಲ್ಲ, ಅದಕ್ಕಿಂತ ಜಾಸ್ತಿ ಪವರು ನಿಮಗೆ ಕೊಟ್ಟಿದೆ. ಆದರೆ ಸಂಬಳ ಮಾತ್ರ ಕೊಡ್ತಾ ಇಲ್ಲ. ಎಲ್ಲಿವರೆಗೆ ನಿಮ್ಮ ಮಕ್ಕಳು ಸರ್ಕಾರಿ ಶಾಲೆಯಲ್ಲಿ ಓದ್ತಾ ಇರ್ತಾರೋ ಅಲ್ಲಿವರೆಗೂ ನೀವು ಸರ್ಕಾರಿ ಶಾಲೆಯ ಮಾಲೀಕರಾಗಿರ್ತೀರ. ಆದ್ರಿಂದ ನೀವೆಲ್ಲ ಸಂಘಟಿತರಾಗಿ ತಾಲೂಕು ಮಟ್ಟದಲ್ಲಿ, ಜಿಲ್ಲಾ ಮಟ್ಟದಲ್ಲಿ S D M C ಸಹಕಾರ ಸಂಘ ರಚನೆ ಮಾಡಿಕೊಂಡು ರಾಜ್ಯ ಸಮಿತಿ ಸೇರಿ, ರಾಜ್ಯ ಸಮಿತಿ ಅಂದರೆ ಕರ್ನಾಟಕ ರಾಜ್ಯ S D M C ಸಹಕಾರ ಸಂಘ, ಇದನ್ನ ಸೇರಿ ನಾವೆಲ್ಲ ಒಗ್ಗಟ್ಟಾಗಿ ಹೋರಾಡೋಣ. ಏನಕ್ಕೆ ಹೋರಾಡಬೇಕು ಅಂದರೆ ನಮ್ಮಲ್ಲಿ ಐದು ವಿಷಯ ಇದೆ, ಐದು ಪಾಯಿಂಟ್, ಅದಕ್ಕೋಸ್ಕರ ಹೋರಾಡಬೇಕು. ಮೊದಲನೇ ಪಾಯಿಂಟ್ ಮೊದಲನೇ ಪಾಯಿಂಟ್ ಏನಂದರೆ, ಪ್ರತಿಯೊಂದು ಸರ್ಕಾರಿ ಶಾಲೆಯಲ್ಲೂ ಪ್ರತಿಯೊಂದು ಸರ್ಕಾರಿ ಶಾಲೆಯಲ್ಲೂ ವಿಷಯವಾರು ಸಬ್ಜೆಕ್ಟ್ ವೈಸು ಕಾಯಂ ಟೀಚರ್ನ ನೇಮಕ ಮಾಡಬೇಕು. ಪ್ರತಿಯೊಂದು ಸರ್ಕಾರಿ ಶಾಲೆಯಲ್ಲೂ ಸಬ್ಜೆಕ್ಟ್ ವೈಸು ಕಾಯಂ ಟೀಚರ್ನ ನೇಮಕ ಮಾಡಬೇಕು. ಅದ್ರ ಜೊತೆಗೆ ನಾನ್ ಟೀಚಿಂಗ್ ಸ್ಟಾಫ್ನ ನೇಮಕ ಮಾಡಬೇಕು. ನಾನ್ ಟೀಚಿಂಗ್ ಸ್ಟಾಫ್ ಅಂದರೆ ಬೋಧಕೇತರ ವರ್ಗ. ಟೀಚರು ಟೀಚರ್ ಕೆಲಸ ಮಾಡಬೇಕು, ನಾನ್ ಟೀಚಿಂಗ್ ಕೆಲಸ ನಾನ್ ಟೀಚಿಂಗು ಸ್ಟಾಫು ಮಾಡಬೇಕು. ಆಯಿತಾ? ಅದು ಮೊದಲನೇದು. ಎರಡನೇದೇನೆಂದರೆ, ನವೋದಯ ಸ್ಕೂಲ್ ಥರ ಪ್ರತಿಯೊಂದು ಸರ್ಕಾರಿ ಶಾಲೆಗೂ ಮೂಲಭೂತ ಸೌಕರ್ಯ ಒದಗಿಸಬೇಕು. ಮೂರನೇ ಪಾಯಿಂಟ್ ಏನಂದರೆ, ಎಲ್ ಕೆ ಜಿಯಿಂದ ಐದನೇ ಕ್ಲಾಸ್ವರೆಗೂ ಟೂ ಲ್ಯಾಂಗ್ವೇಜ್ ಸಿಸ್ಟಮಲ್ಲಿ, ಕನ್ನಡ ಮತ್ತು ಇಂಗ್ಲೀಷ್ ಸಿಸ್ಟಮಲ್ಲಿ ಸಿ ಬಿ ಎಸ್ ಸಿ ಗುಣಮಟ್ಟದ ಶಿಕ್ಷಣ ನೀತಿನ ಜಾರಿಗೆ ತರಬೇಕು. ನಾಲ್ಕನೇ ಪಾಯಿಂಟ್ ಏನಂದರೆ, ಕರ್ನಾಟಕ ರಾಜ್ಯದಲ್ಲಿ ಎಂಟುನೂರ ಅರವತ್ತು ವಸತಿ ಶಾಲೆಗಳಿವೆ. ಪ್ರತಿಯೊಂದು ವಸತಿ ಶಾಲೆಗಳನ್ನು ನವೋದಯ ಸ್ಕೂಲ್ ಥರ ಆರನೇ ಕ್ಲಾಸಿಂದ ಹನ್ನೆರಡನೇ ಕ್ಲಾಸ್ವರೆಗೂ ಸಿ ಬಿ ಎಸ್ ಸಿ ಶಿಕ್ಷಣ ಕೊಟ್ಟು ಅಲ್ಲೂ ನವೋದಯ ಸ್ಕೂಲ್ ಥರ ಮೂಲಭೂತ ಸೌಕರ್ಯಗಳನ್ನ ಒದಗಿಸಬೇಕು. ಇವು ನಾಲ್ಕು ಮೇಯ್ನ್ ಪಾಯಿಂಟು. ಇದೇನಾರ ಆಗಲಿಲ್ಲ ಅಂದರೆ, ಸರ್ಕಾರಕ್ಕೆ ಯೋಗ್ಯತೆ ಏನಾರ ಇಲ್ಲ ಅಂದರೆ, ಐದನೇ ಪಾಯಿಂಟು ಅದು ನಮ್ಮ ಕೈಗೆ ಬರುತ್ತೆ, S D M C ಸಹಕಾರ ಸಂಘಕ್ಕೆ. ನೀವು ನಲವತ್ತೊಂದು ಸಾವಿರದ ಒಂಬೈನೂರ ಐದು ಸರ್ಕಾರಿ ಶಾಲೆಗಳಿಗೂ ನೇರವಾಗಿ ಅನುದಾನ ಕೊಡಿ, ಆಯಿತಾ? ಸರ್ಕಾರಿ ಶಾಲೆಗೂ, ಪ್ರತಿಯೊಂದು ಸರ್ಕಾರಿ ಶಾಲೆ, ರಾಜ್ಯದಲ್ಲಿ ಸುಮಾರು ನಲವತ್ತೆರಡು ಸಾವಿರ ಸರ್ಕಾರಿ ಶಾಲೆಗಳಿದೆ. ನೀವು ವಾರ್ಷಿಕ ಬಜೆಟ್, ಶಿಕ್ಷಣ ಬಜೆಟ್ ನಲವತ್ತೆರಡು ಸಾವಿರ ಕೋಟಿ ಅನುದಾನ ಇದೆ. ಅದನ್ನು ನೇರವಾಗಿ ಪ್ರತಿಯೊಂದು ಶಾಲೆಗೂ ಒಂದೊಂದು ಕೋಟಿ ಕೊಡಿ. S D M C ಸಹಕಾರ ಸಂಘ, ಆ ಸ್ಕೂಲಲ್ಲಿ ಏನಿದೆ S D M C ಸಮಿತಿ, ಅವರೇ ಟೀಚರ್ಸ್ನ ಅಪಾಯಿಂಟ್ ಮಾಡಿಕೊಂಡು ಅವ್ರಿಗೆ ಸಂಬಳ ಕೊಟ್ಕೊಂಡು ದಾನಿಗಳ ಸಹಾಯದಿಂದ ಮೂಲಭೂತ ಸೌಕರ್ಯನ ಒದಗಿಸ್ಕೊಂಡು, ಅವಶ್ಯ ಬಿದ್ದರೆ ಪೇರೆಂಟಿಂದ ಅಮೌಂಟ್ನ ಕಲೆಕ್ಟ್ ಮಾಡಿಕೊಂಡು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ನಾವು ಶಾಲೆಗಳನ್ನ ಮುನ್ನಡೆಸ್ತೀವಿ. ಅದಕ್ಕೋಸ್ಕರ ನೀವು S D M C ಸಹಕಾರ ಸಂಘನ ರಚನೆ ಮಾಡಿ. ಈ ಆದ್ದರಿಂದ ಕಳೆದ ಸಭೆಯ ತೀರ್ಮಾನದಂತೆ ಪ್ರತಿ ತಿಂಗಳು ಕೊನೆಯ ಶನಿವಾರ, ಪ್ರತಿ ತಿಂಗಳು ಕೊನೆಯ ಶನಿವಾರ ಅಂದರೆ ಈ ತಿಂಗಳು ಅಕ್ಟೋಬರು ಅಕ್ಟೋಬರು ಇಪ್ಪತ್ತೈದನೇ ತಾರೀಕು ಕೊನೆಯ ಶನಿವಾರ ಬರುತ್ತೆ. ಅವತ್ತು ರಾಜ್ಯ ಹಾಗೂ ಜಿಲ್ಲಾ ಮಟ್ಟದ S D M C ಸಹಕಾರ ಸಂಘದ ಎರಡನೇ ಸಭೆ mandya ಜಿಲ್ಲೆಯ ತಗ್ಗಳ್ಳಿ ಸರ್ಕಾರಿ ಶಾಲೆಯಲ್ಲಿ ಬೆಳಿಗ್ಗೆ ಹನ್ನೊಂದು ಗಂಟೆಗೆ ನಡೆಯುತ್ತೆ. ಆದ್ದರಿಂದ ಎಲ್ಲ S D M C ಅಧ್ಯಕ್ಷರು, ಉಪಾಧ್ಯಕ್ಷರು ನಿಮ್ಮ ಅಕ್ಕಪಕ್ಕ ಊರ.